ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ನಾನು ನನ್ನ ಯೂಟ್ಯೂಬಲ್ಲಿ ಸುಮಾರು ವಿಡಿಯೋ ಹಾಕಿದ್ದೀನಿ, ಯಾವುದು ಕೂಡ ಓಡಿಲ್ಲ. ಶಾರ್ಟ್ಸ್ ಒಂದೊಂದು ಸಲ ಓಡುತ್ತಾ ಬಿಟ್ಟರೆ ಯಾವುದು ಓಡಿಲ್ಲ. ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಎಲ್ಲ ಸಿಕ್ಕಿದ್ದಾರೆ, ಅದು ಬಿಟ್ಟರೆ ವೀಡಿಯೋ ಯಾರು ನೋಡೋದು ಇಲ್ಲ. ಗೊತ್ತಿಲ್ಲ ಏನು ಅಂತ, ಬೇಸರ ಆಗಿದೆ. ಇವತ್ತು ನಾನು ವೀಡಿಯೋ ಮಾಡಲಿಕ್ಕಿತ್ತು, ಆದರೂ ಮಾಡಿ ಹಾಕಿಲ್ಲ, ಸುಮ್ಮನೆ ಯಾಕೆ ಅಂತ. ಹಾಗಾಗಿ ಸುಮ್ಮನೆ ನನ್ನ ತೃಪ್ತಿಗೋಸ್ಕರ ನಾನೊಂದು ಹಾಡು ಹಾಡ್ತೀನಿ, ಒಂದೆರಡು ಹಾಡು ಹಾಡಿ ಇದರಲ್ಲಿ ಹಾಕ್ತೀನಿ. ಇನ್ನು ಯಾರು ನೋಡಿಲ್ಲ ಅಂದರೂ ನಾನು ನೋಡ್ಬೋದಲ್ವ, ನನ್ನ ಧ್ವನಿ ನಾನು ಕೇಳ್ಬೋದು, ನಾನು ಸತ್ತ ಮೇಲೆ ನನ್ನ ಧ್ವನಿ ಇದರಲ್ಲಿ ಇರುತ್ತೆ. ಹಾಗಾಗಿ ಹಾಡ್ತೇನೆ. ಯಾರು ನೋಡ್ತಾರೋ ನೋಡೋದಿಲ್ವೋ ಅದು ಅವರವರಿಗೆ ಬಿಟ್ಟಿದ್ದು, ಏನು ಮಾಡಲಿಕ್ಕಾಗಲ್ಲ. ವೀಡಿಯೋನೇ ಹೋಗ್ತಾ ಇಲ್ಲ ಮುಂದೆ ಅಂದರೆ ನೋಡಿ, ಯಾರಿಗೂ ಸಿಗ್ತಾ ಇಲ್ಲ ನನ್ನ ವೀಡಿಯೋ. ಹಾಗಾಗಿ ನಾನೀಗ ಒಂದು ನಾನು ನೋಡಿ ಒಂದು ಹಳೆ ಬುಕ್ಕಿತ್ತು, ಅದನ್ನು ನೋಡಿ ಹಾಡ್ತಾ ಇದ್ದೀನಿ. ನನಗೆ ಸಾಹಿತ್ಯ ಎಲ್ಲ ನೆನಪಿರೋದಿಲ್ಲ, ಒಂದೆರಡು ಹಾಡು ಹಾಡ್ತೀನಿ ನಾನು. ವೇದಾಂತಿ ಹೇಳಿದನು ಹೊನ್ನೆಲ್ಲ ಮಣ್ಣು ಮಣ್ಣು, ಕವಿಯೊಬ್ಬ ಹಾಡಿದನು ಮಣ್ಣೆಲ್ಲ ಹೊನ್ನು ಹೊನ್ನು. ವೇದಾಂತಿ ಹೇಳಿದನು ಹೊನ್ನೆಲ್ಲ ಮಣ್ಣು ಮಣ್ಣು, ಕವಿಯೊಬ್ಬ ಹಾಡಿದನು ಮಣ್ಣೆಲ್ಲ ಹೊನ್ನು ಹೊನ್ನು. ವೇದಾಂತಿ ಹೇಳಿದನು ಈ ಹೆಣ್ಣು ಮಾಯೆ ಮಾಯೆ, ಕವಿಯೊಬ್ಬ ಕನವರಿಸಿದನು ಓ ಇವಳೆ ಚೆಲುವೆ, ಇವಳ ಜೊತೆಯಲ್ಲಿ ನಾನು ಸ್ವರ್ಗವನ್ನೇ ಗೆಲ್ಲುವೆ, ಸ್ವರ್ಗವನ್ನೇ ಗೆಲ್ಲುವೆ. ವೇದಾಂತಿ ಹೇಳಿದನು ಹೊನ್ನೆಲ್ಲ ಮಣ್ಣು ಮಣ್ಣು, ಕವಿಯೊಬ್ಬ ಹಾಡಿದನು ಮಣ್ಣೆಲ್ಲ ಹೊನ್ನು ಹೊನ್ನು. ವೇದಾಂತಿ ಹೇಳಿದನು ಈ ಬದುಕು ಶೂನ್ಯ ಶೂನ್ಯ, ಕವಿ ನಿಂತು ಸಾರಿದನು ಓ ಇದು ಅಲ್ಲ ಶೂನ್ಯ, ಜನ್ಮ ಜನ್ಮದಿ ಸವಿ ನಾನೆಷ್ಟು ಧನ್ಯ, ನಾನೆಷ್ಟು ಧನ್ಯ. ವೇದಾಂತಿ ಹೇಳಿದನು ಹೊನ್ನೆಲ್ಲ ಮಣ್ಣು ಮಣ್ಣು, ಕವಿಯೊಬ್ಬ ಹಾಡಿದನು ಮಣ್ಣೆಲ್ಲ ಹೊನ್ನು ಹೊನ್ನು. ವೇದಾಂತಿಗೂ ಕವಿಗೂ ಇರುವ ವ್ಯತ್ಯಾಸ ನೋಡಿ, ಎಂತೆಂಥ ಸಾಹಿತ್ಯ ಅಲ್ವ. PB. Srinivas sir ಅವರು ಹಾಡಿರೋದು ಸೂಪರ್ ಸಾಹಿತ್ಯ. ಈ ಹಾಡೆಲ್ಲ ಎಷ್ಟು ಯುಗ ಕಳೆದ್ರೂ ಈ ಹಾಡಿಗೆ ಮರಣವಿಲ್ಲ. ಇದೆಲ್ಲ ಶಾಶ್ವತ. ಕರ್ನಾಟಕದಲ್ಲಿ, ಕರ್ನಾಟಕದ ನೆಲೆಯಲ್ಲಿ, ನೆಲದಲ್ಲಿ ಈ ಹಾಡು ಶಾಶ್ವತವಾಗಿ ನಿಂತು ಹೋಯಿತು. ಇಲ್ಲೇ ಸ್ವರ್ಗ, ಇಲ್ಲೇ ನರಕ, ಮೇಲೇನಿಲ್ಲ ಸುಳ್ಳು. ಹುಟ್ಟು ಸಾವು ಎರಡರ ಮಧ್ಯೆ ಮೂರು ದಿನದ ಬಾಳು, ಹೇ ಮೂರು ದಿನದ ಬಾಳು. ಇಲ್ಲೇ ಸ್ವರ್ಗ, ಇಲ್ಲೇ ನರಕ, ಮೇಲೇನಿಲ್ಲ ಸುಳ್ಳು. ಹುಟ್ಟು ಸಾವು ಎರಡರ ಮಧ್ಯೆ ಮೂರು ದಿನದ ಬಾಳು, ಏ ಮೂರು ದಿನದ ಬಾಳು. ಕಪ್ಪು ಬಿಳುಪು ಬಣ್ಣ ಹೇಗೋ ಹಗಲು ರಾತ್ರಿ ಹಾಗೆ, ನಗು ಅಳುವು ಎರಡೂ ಉಂಟು, ಬೇಡ ಅಂದರೆ ಹೇಗೆ? ಬಂದಾಗ ನಗುವೆ, ಹೋದಾಗ ಮಾತ್ರ ಕಣ್ಣೀರೇಕೋ ಕಾಣೆ. ಕಸಿದುಕೊಳ್ಳುವ ಹಕ್ಕು ಎಂದು ಕೊಟ್ಟೋನ್ಗೇನೆ ತಾನೇ. ಇಲ್ಲೇ ಸ್ವರ್ಗ, ಇಲ್ಲೇ ನರಕ, ಮೇಲೇನಿಲ್ಲ ಸುಳ್ಳು. ಹುಟ್ಟು ಸಾವು ಎರಡರ ಮಧ್ಯೆ ಮೂರು ದಿನದ ಬಾಳು, ಏ ಮೂರು ದಿನದ ಬಾಳು. ಬಿಸಿಲಿಗೆ ಕರಗೋ ಮಂಜೇನಿಲ್ಲ, ಕಷ್ಟ ನಷ್ಟ ಎಲ್ಲ ಎದುರಿಸಬೇಕು ಧೈರ್ಯದಿಂದ, ಬೇರೆ ದಾರಿ ಇಲ್ಲ. ಬೆಟ್ಟ ಕೊರೆದು ದಾರಿ ಮಾಡಿ ನೀರು ನುಗ್ಗೋ ಹಾಗೆ ಮುಂದೆ ನುಗ್ಗಿ ಹೋದರೆ ತಾನೇ ದಾರಿ ಕಾಣೋದು ನಮಗೆ. ಇಲ್ಲೇ ಸ್ವರ್ಗ, ಇಲ್ಲೇ ನರಕ, ಮೇಲೇನಿಲ್ಲ ಸುಳ್ಳು. ಹುಟ್ಟು ಸಾವು ಎರಡರ ಮಧ್ಯೆ ಮೂರು ದಿನದ ಬಾಳು, ಹೇ ಮೂರು ದಿನದ ಬಾಳು. ಅಷ್ಟೇ, ಒಂದೆರಡು ಹಾಡು ಹಾಡಿದೆ ಬುಕ್ ನೋಡಿಬಿಟ್ಟು. ಎಲ್ಲ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಪ್ಲೀಸ್. ನೀವು ಯಾವಾಗ ಚಾನಲ್ ನೋಡ್ತೀರಾ ಅವತ್ತೇ ಇನ್ನು ನಾನು ವೀಡಿಯೋ ಹಾಕೋದು, ಹಾಕೋದೇ ಇಲ್ಲ, ಬೇಜಾರಾಗಿ. ನನ್ನ ಸಮಯಕ್ಕೂ ಬೆಲೆ ಇದೆ ಅಲ್ವಾ? I Sarita cooking and ವ್ಲಾಗಿಗೆ ಸ್ವಾಗತ ಅಂತ ಹೇಳಿ ಏನು ಪ್ರಯೋಜನ ಇಲ್ಲ, ಹೋಗ್ತಾನೇ ಇಲ್ಲ. ಸೆಟ್ಟಿಂಗ್ ಸರಿ ಮಾಡಿ ಅಂತ ಅಂದರೆ ನನಗೆ ನಾನು ಡೌಟು, ಸೆಟ್ಟಿಂಗ್ ಒಳಗಡೆ ಸರಿ ಮಾಡಿಲ್ಲ, ಅದು ಹೇಗೆ ಅಂತ ನನಗೆ ಗೊತ್ತಿಲ್ಲ, ನನಗೆ ಏನು ಗೊತ್ತಿಲ್ಲ. Tata, bye, see you, take care. ನೀವು ಸಪೋರ್ಟ್ ಮಾಡಿಲ್ಲ ಅಂದರೆ ನಾನೊಂದು 2-3 ತಿಂಗಳ ಡಿಲೀಟ್ ಮಾಡಿ ಹೋಗ್ತೀನಿ. ನಾನು ಬೇರೆ ಕೆಲಸಗಳೆಲ್ಲ ಇದೆ, ಅದನ್ನೆಲ್ಲ ಮಾಡಬೇಕು. Bye, take care, good night, see you.